ಆಪರೇಷನ್ ಸಿಂಧೂರದ ಬಳಿಕ ಮೋದಿ ಚುನಾವಣೆ ಕ್ಯಾಂಪೇನ್ ಜೋರು. ಆಪರೇಷನ್ ಸಿಂಧೂರವನ್ನ ಚುನಾವಣೆಗೆ ಬಳಸ್ಕೊಂಡ್ರ ಮೋದಿ ಅವರು? ಮೋದಿಗೆ ಆಪರೇಷನ್ ಸಿಂಧೂರನೇ ಚುನಾವಣೆ ಅಸ್ತ್ರ. ನಮಸ್ಕಾರ. ಪಹಲ್ಗಾಮ್ ದಾಳಿಯಲ್ಲಿ ಇಪ್ಪತ್ತಾರು ಪ್ರವಾಸಿಗರು ಸಾವನ್ನಪ್ಪಿದ ಬಳಿಕ ಇದಕ್ಕೆ ಪ್ರತಿಕಾರವಾಗಿ ಭಾರತ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ಆರಂಭ ಮಾಡಿತ್ತು. ಮೇ ಹತ್ತರಂದು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತ ಮತ್ತು ಪಾಕ್ ಕದನ ವಿರಾಮಕ್ಕೆ ಒಪ್ಕೊಂಡಿದೆ ಅಂತ ಟ್ವೀಟ್ ಅನ್ನ ಮಾಡಿದ್ರು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮ ಘೋಷಣೆ ಮಾಡಿದ ನಲವತ್ತೆರಡು ಗಂಟೆಗಳ ನಂತರ ಪ್ರಧಾನಿ Narendra Modi ಅವರು ಮೇ ಇಪ್ಪತ್ತೆರಡರಿಂದ ಮೇ ಮೂವತ್ತೊಂದರವರೆಗೂ ಆರು ರಾಜ್ಯಗಳಲ್ಲಿ ಎಂಟು ದಿನಗಳಲ್ಲಿ ಬರೋಬ್ಬರಿ ಒಂಬತ್ತು ಚುನಾವಣಾ ರ್ಯಾಲಿಗಳಲ್ಲಿ ಭಾಗವಹಿಸಿದ್ದಾರೆ. ಈ ಸಂದರ್ಭಗಳಲ್ಲಿ ಮೋದಿಯವರು ಕೇಂದ್ರ ಸರ್ಕಾರದ ಕಾರ್ಯಾಚರಣೆಯನ್ನ ಆಪರೇಷನ್ ಸಿಂಧೂರವನ್ನ ಚುನಾವಣಾ ಪ್ರಚಾರದ ಅಸ್ತ್ರವಾಗಿ ಬಳಸಿಕೊಂಡಿದ್ದಾರೆ. ಹೌದು, ರಾಜಸ್ಥಾನ, ಗುಜರಾತ್, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್, ಪಶ್ಚಿಮ ಬಂಗಾಳ ಮತ್ತು ಬಿಹಾರದಲ್ಲಿ ನಡೆದ ರ್ಯಾಲಿಗಳಲ್ಲಿ ಮೋದಿಯವರು ಭಾಗವಹಿಸಿದ್ದಾರೆ. ಈ ರ್ಯಾಲಿಗಳಲ್ಲಿ ಮೋದಿಯವರು ತಮ್ಮನ್ನ ತಾವು ಇಂಡಿಯನ್ ಮಿಲಿಟರಿ ಯಶಸ್ಸಿನ ಕೇಂದ್ರ ಬಿಂದುವಾಗಿ ತೋರಿಸ್ಕೊಂಡಿದ್ದಾರೆ. ಭಾಷಣಗಳಲ್ಲಿ ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಭಾರತದ ಶಸ್ತ್ರಾಸ್ತ್ರಗಳ ಬಲವನ್ನ ಹೇಳೋ ಮೂಲಕ ತಮ್ಮ ಮೇಕ್ ಇನ್ ಇಂಡಿಯಾ ಉಪಕ್ರಮವನ್ನ ಮುನ್ನೆಲೆಗೆ ತರೋದಕ್ಕೆ ಆಪರೇಷನ್ ಸಿಂಧೂರವನ್ನ ಮೋದಿಯವರು ಬಳಸ್ಕೊಳ್ತಾ ಇದ್ದಾರೆ. ಪದೇ ಪದೇ ಸೈನಿಕರ ಶೌರ್ಯದ ಕುರಿತು ಮಾತಾಡ್ತಾ ಇರೋ ಪ್ರಧಾನಿ ಮೋದಿ ಮೇಕ್ ಇನ್ ಇಂಡಿಯಾ ಅಡಿಯಲ್ಲಿ ಶಸ್ತ್ರಾಸ್ತ್ರಗಳ ಉತ್ತೇಜನದ ಬಗ್ಗೆ ತಮ್ಮ ಬೆನ್ನನ್ನ ತಾವೇ ತಟ್ಕೊಳ್ತಾ ಇದ್ದಾರೆ. ಸೈನಿಕ ಪಡೆ ಬಲಿಷ್ಠವಾಗಿರುವಾಗ ಮಾತ್ರ ವಿಕಸಿತ ಭಾರತ ಸಾಧ್ಯ ಅಂತ ತಮ್ಮ ಸರ್ಕಾರದ ಗುರಿಯನ್ನ ಪ್ರಶಂಸಿದ್ದಾರೆ. ಇನ್ನು ಆಪರೇಷನ್ ಸಿಂಧೂರದ ಬಗ್ಗೆ ಪ್ರೆಸ್ ಮೀಟ್ನಲ್ಲಿ ಮಾಹಿತಿ ನೀಡಿದ ಭಾರತೀಯ ಸೇನೆಯ ಕರ್ನಲ್ ಸೋಫಿಯಾ ಖುರೇಶಿ ಅವರನ್ನ ಮಧ್ಯಪ್ರದೇಶದ ಸಚಿವ BJP ನಾಯಕ ವಿಜಯ್ ಶಾ ಅವರು ಭಯೋತ್ಪಾದಕ ಸಹೋದರಿ ಅಂತ ಹೇಳಿದ್ರು. ಇನ್ನು ಪಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ದಾಳಿಯಲ್ಲಿ ವಿಧವೆಯರಾದವರು ಹೋರಾಟದ ಕಿಚ್ಚನ್ನ ತೋರಿಸ್ಲಿಲ್ಲ ಅಂತ ರಾಜ್ಯಸಭಾ ಸದಸ್ಯ ಹಾಗೂ BJP ಯ ನಾಯಕ ರಾಮಚಂದ್ರ ಜಾಂಗ್ಡಾ ಅವರು ಹೇಳಿಕೆಯನ್ನ ನೀಡಿದ್ರು. ಇತ್ತೀಚಿನ ದಿನಗಳಲ್ಲಿ ತಮ್ಮ ಪಕ್ಷದ ನಾಯಕರೇ ಮಹಿಳೆಯರ ವಿರುದ್ಧ ಅವಹೇಳನಕಾರಿ ಹೇಳಿಕೆಗಳನ್ನ ನೀಡಿದ್ದಾರೆ. ಆದರೆ ಈ ಬಗ್ಗೆ ಪ್ರಧಾನಿ ಮೋದಿಯವರು ಯಾವುದೇ ಪ್ರಸ್ತಾಪವನ್ನ ಮಾಡಿಲ್ಲ, ಈ ಹೇಳಿಕೆಗಳನ್ನ ಖಂಡಿಸಿಲ್ಲ. ಆದರೂ ಮೋದಿಯವರು ಆಪರೇಷನ್ ಸಿಂಧೂರ ಅನ್ನ ಮಹಿಳೆಯರ ಸೇಡನ್ನ ತೀರಿಸ್ಕೊಳ್ಳೋದಕ್ಕೆ ತೆಗೆದುಕೊಂಡ ಮಿಲಿಟರಿ ಕ್ರಮ ಅಂತ ಬಣ್ಣನೆ ಮಾಡ್ತಾ ಇದ್ದಾರೆ. ಪ್ರಧಾನಿ ಮೋದಿಯವರು ತಮ್ಮ ಭಾಷಣಗಳಲ್ಲಿ ಸಿಂಧೂರ ಸುತ್ತಲೂ ಸುತ್ತಾ ಇದ್ದಾರೆ. ರ್ಯಾಲಿ ನಡೆಯೋ ಪ್ರದೇಶಗಳ ಉದ್ದಕ್ಕೂ ಮೋದಿಯವರ ಸೇನಾ ಸಮವಸ್ತ್ರದಲ್ಲಿರೋ ಕಟೌಟ್ಗಳನ್ನ ಸಾಲು ಬೀದಿಗಳಲ್ಲಿ ಹಾಕಿ ಬ್ರ್ಯಾಂಡ್ ಮಾಡಲಾಗ್ತಾ ಇದೆ. ಆದ್ರೆ ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಕಾರಣವಾಗಿದ್ದ ಉಗ್ರರ ಬಂಧನ ಇನ್ನೂ ಆಗಿಲ್ಲ. ಇನ್ನು ಅಮೆರಿಕ ಕದನ ವಿರಾಮಕ್ಕೆ ಮಧ್ಯಸ್ಥಿಕೆಯನ್ನು ವಹಿಸಿದೆ. ಎರಡೂ ದೇಶಗಳನ್ನ ಪರಮಾಣು ಯುದ್ಧದ ಅಂಚಿನಿಂದ ಮರಳಿ ತರೋದಕ್ಕೆ ವ್ಯಾಪಾರವನ್ನ ಹತೋಟಿಯಾಗಿ ಬಳಸಲಾಗಿದೆ ಅಂತ ಟ್ರಂಪ್ ಪದೇ ಪದೇ ಹೇಳ್ತಾ ಇದ್ದಾರೆ. ಆದ್ರೆ ಈ ಬಗ್ಗೆ ಮೋದಿಯವರು ಇಲ್ಲಿವರೆಗೂ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ.
ಪಹಲ್ಗಾಮ್ ಭಯೋತ್ಪಾದಕ ದಾಳಿ, ಆಪರೇಷನ್ ಸಿಂಧೂರ ನಂತರ ನಾಲ್ಕು ದಿನಗಳ ಮಿಲಿಟರಿ ಸಂಘರ್ಷದ ಕುರಿತು ಚರ್ಚೆ ಮಾಡೋದಕ್ಕೆ ಸಂಸತ್ತಿನ ವಿಶೇಷ ಅಧಿವೇಶನವನ್ನ ನಡೆಸಬೇಕು ಅಂತ ವಿರೋಧ ಪಕ್ಷದ ಕರೆಗಳ ನಡುವೆನೆ ಮೋದಿಯವರು ರಾಜಸ್ಥಾನಕ್ಕೆ ಭೇಟಿಯನ್ನ ನೀಡೋ ಮೂಲಕ ತಮ್ಮ ಆಪರೇಷನ್ ಸಿಂಧೂರ ರ್ಯಾಲಿಗಳನ್ನ ಪ್ರಾರಂಭ ಮಾಡಿದ್ರು. ಹೌದು, ಮೇ ಇಪ್ಪತ್ತೇಳರಂದು ರಾಜಸ್ಥಾನದ ಬಿಕಾನೇರ್ನಲ್ಲಿ ನಡೆದ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡಿದ ಮೋದಿ, ತಮ್ಮ ರಕ್ತನಾಳಗಳಲ್ಲಿ ಹರಿಯೋದು ರಕ್ತ ಅಲ್ಲ, ಅದ್ರ ಬದಲಾಗಿ ಬಿಸಿ ಸಿಂಧೂರ ಹರಿತಾ ಇದೆ ಅಂತ ಹೇಳಿದ್ರು. ನಮ್ಮ ನಿಯೋಗಗಳು ಪ್ರಪಂಚದ ವಿವಿಧ ಭಾಗಗಳಲ್ಲಿ ಹೋಗಿವೆ ಮತ್ತು ಪಾಕಿಸ್ತಾನದ ನಿಜವಾದ ಮುಖವನ್ನ ಜಗತ್ತಿಗೆ ತೋರಿಸಲಾಗ್ತಾ ಇದೆ. ಪಾಕಿಸ್ತಾನ ಭಾರತದ ವಿರುದ್ಧ ನೇರ ಯುದ್ಧವನ್ನ ಎಂದಿಗೂ ಕೂಡ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ನೇರ ಯುದ್ಧ ನಡೆದಾಗ್ಲೆಲ್ಲ ಪಾಕಿಸ್ತಾನ ಧೂಳನ್ನ ಕುಡಿಬೇಕಾಗತ್ತೆ. ಅದಕ್ಕಾಗಿಯೇ ಪಾಕಿಸ್ತಾನ ಭಾರತದ ವಿರುದ್ಧದ ಹೋರಾಟದಲ್ಲಿ ಭಯೋತ್ಪಾದನೆಯನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡಿದೆ. ಸ್ವಾತಂತ್ರ್ಯದ ನಂತರ ದಶಕಗಳಿಂದ ಇದು ನಡೀತಾ ಇದೆ. ತಾಯಿ ಭಾರತೀಯ ಸೇವೆಯನ್ನ Narendra Modi ಅನ್ನೋ ಸೇವಕ ಮಾಡ್ತಾ ಇರೋದನ್ನ ಪಾಕಿಸ್ತಾನ ಮರೆತಿದೆ. ಶತ್ರುಗಳ ಗುಂಡಿನ ದಾಳಿಗೆ ಈ ಸೇವಕ ಎದೆಯೊಡ್ಡಿ ನಿಂತಿದ್ದಾನೆ. ಮೋದಿಯ ಮನಸ್ಸು ಮಾತ್ರ ಶಾಂತ ಆಗಿರುತ್ತೆ, ರಕ್ತ ಮಾತ್ರ ಯಾವಾಗ್ಲೂ ಕೂಡ ಬಿಸಿಯಾಗಿನೇ ಇರುತ್ತೆ. ಈಗಂತೂ ಮೋದಿಯ ನರನಾಡಿಗಳಲ್ಲಿ ರಕ್ತ ಅಲ್ಲ, ಅದ್ರ ಬದಲಿಗೆ ಬಿಸಿ ಸಿಂಧೂರ ಹರಿತಾ ಇದೆ ಅಂತ ಮೋದಿಯವರು ಹೇಳಿದ್ರು. ನಾಲ್ಕು ದಿನಗಳ ನಂತರ ಮೋದಿ ತಮ್ಮ ತವರು ರಾಜ್ಯ ಗುಜರಾತ್ಗೆ ಎರಡು ದಿನ ಭೇಟಿಯನ್ನ ನೀಡಿದ್ರು. ಅಲ್ಲಿ ಪ್ರಧಾನಿ ರೋಡ್ ಶೋಗಳನ್ನ ನಡೆಸುವಾಗ ಕೆಂಪು ಕಾರ್ಪೆಟ್ಗಳು, ಕೆಂಪು ಸೀರೆಗಳನ್ನ ಧರಿಸಿದ ಮಹಿಳೆಯರು ಕೆಂಪು ಬಿಂದಿಯನ್ನ ಇಟ್ಟು ಆಪರೇಷನ್ ಸಿಂಧೂರ ಅಂತ ಬರೆದ ಕ್ಯಾಪ್ಗಳನ್ನ ಧರಿಸಿ ರ್ಯಾಲಿ ನಡೆಯೋ ಉದ್ದಕ್ಕೂ ಕೂಡ ಸಾಲಾಗಿ ನಿಂತಿದ್ರು. ಮೇ ಇಪ್ಪತ್ತಾರರಂದು ಗುಜರಾತ್ನ ದಾಹೋದ್ನಲ್ಲಿ ಬೃಹತ್ ರ್ಯಾಲಿ ಮಾಡಿದ್ದ ಮೋದಿಯವರು ಜನರನ್ನ ಉದ್ದೇಶಿಸಿ ಮಾತಾಡಿದ್ರು. ಈ ರ್ಯಾಲಿಯಲ್ಲಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯನ್ನ ಪ್ರಶಂಸಿದ್ರು. ನಮ್ಮ ಸಹೋದರಿಯರ ಸಿಂಧೂರವನ್ನ ಅಳಿಸಿ ಹಾಕೋ ದುಸ್ಸಾಹಸ ಮಾಡಿದವರಿಗೆ ಅಂತ್ಯ ಸನ್ನಿಹಿತ ಆಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರು. ಮುಂದುವರೆದು ಮಾತನಾಡಿದ ಮೋದಿಯವರು, ಇಬ್ಬಾಗಗೊಂಡ ಬಳಿಕ ಹುಟ್ಟಿಕೊಂಡ ದೇಶವೊಂದು ಭಾರತವನ್ನ ದ್ವೇಷ ಮಾಡೋದನ್ನೇ ವೃತ್ತಿ ಮಾಡಿಕೊಂಡಿದೆ, ಭಾರತಕ್ಕೆ ಹಾನಿ ಮಾಡೋದನ್ನೇ ಬಯಸ್ತಾ ಇದೆ. ಆದ್ರೆ ಭಾರತ ಆರ್ಥಿಕ ಅಭಿವೃದ್ಧಿ ಮೂಲಕ ಬಡತನವನ್ನ ಹೋಗಲಾಡಿಸೋ ಗುರಿಯನ್ನ ಹೊಂದಿದೆ. ಆ ಮೂಲಕ ಅಭಿವೃದ್ಧಿ ಹೊಂದಿದ ದೇಶವನ್ನಾಗಿ ಬದಲಾಯಿಸ್ತಾ ಇದೆ. ಹಿಂದುಳಿದ ಪ್ರದೇಶಗಳಿಗೆ ಅಭಿವೃದ್ಧಿ ಕೊಂಡೊಯ್ಯೋದೇ ಸರ್ಕಾರದ ನೀತಿ ಆಗಿದೆ ಅಂತ ಮೋದಿ ಅವರು ತಿಳಿಸಿದ್ರು. ಆಪರೇಷನ್ ಸಿಂಧೂರ ಕೇವಲ ಮಿಲಿಟರಿ ಕಾರ್ಯಾಚರಣೆ ಅಲ್ಲ, ಇದು ನಮ್ಮ ಭಾರತೀಯ ಮೌಲ್ಯಗಳ ಪ್ರತಿಬಿಂಬ ಮತ್ತು ನಮ್ಮ ಹೃದಯಕ್ಕೆ ಹತ್ತಿರವಿರೋ ಆಳವಾದ ಭಾವನೆಗಳ ಪ್ರತಿಬಿಂಬ ಅಂತ ಅವರು ತಿಳಿಸಿದ್ರು. ಭಯೋತ್ಪಾದಕರು ತಮ್ಮ ಹುಚ್ಚು ಕನಸಿನಲ್ಲಿಯೂ ಸಹ ಮೋದಿ ಅವರಿಗೆ ಸವಾಲ್ ಹಾಕೋದು ಎಷ್ಟು ಕಷ್ಟ ಅಂತ ಊಹಿಸಿರ್ಲಿಲ್ಲ. ತ್ರಿವರ್ಣ ಧ್ವಜವನ್ನ ಎತ್ತರಕ್ಕೆ ಬೀಸ್ತಾನೆ ಇರಿ ಮತ್ತು ಅದು ಪ್ರತಿನಿಧಿಸೋ ಗೌರವದ ಬಗ್ಗೆ ಯೋಚಿಸಿ ಅಂತ ಮೋದಿಯವರು ಹೇಳಿದ್ರು. ತಮ್ಮನ್ನ ತಾವು ಉದ್ದೇಶಿಸಿ ಮಾತನಾಡ್ತಾ ಮೋದಿಯವರು ಪಹಲ್ಗಾಮ್ ಭಯೋತ್ಪಾದಕ ದಾಳಿಯನ್ನ ಪ್ರಸ್ತಾಪಿಸೋ ಭಾವನಾತ್ಮಕ ಭಾಷಣವನ್ನ ಮಾಡಿದ್ರು. ಆದ್ರೆ ದಾಳಿಕೋರರ ತನಿಖೆಯ ಸ್ಥಿತಿಯ ಬಗ್ಗೆ ಯಾವುದೇ ಉಲ್ಲೇಖವನ್ನ ಮೋದಿಯವರು ಮಾಡಲಿಲ್ಲ. ಇನ್ನು ಮೇ ಇಪ್ಪತ್ತಾರರಂದು ಗುಜರಾತ್ನ ಭುಜ್ದಲ್ಲಿ ನಡೆದ ರ್ಯಾಲಿಯನ್ನ ಉದ್ದೇಶಿಸಿ ಮೋದಿಯವರು ಮಾತಾಡಿ, ಗುಜರಾತ್ ಮೇಲೆ ಪಾಕಿಸ್ತಾನದ ಡ್ರೋನ್ ದಾಳಿಯನ್ನ ನಡೆಸೋದಕ್ಕೆ ಪ್ರಯತ್ನಿಸ್ತಾ ಇದೆ. ಒಂಬತ್ತನೇ ತಾರೀಕಿನ ರಾತ್ರಿ ನಮ್ಮ ಕಚ್ ಗಡಿಯಲ್ಲಿಯೂ ಡ್ರೋನ್ಗಳು ಕಾಣಿಸ್ಕೊಂಡ್ವು. ಮೋದಿ ಗುಜರಾತ್ನವರು ಆಗಿರೋದ್ರಿಂದ ಅವರು ಇಲ್ಲಿ ಬಂದು ಒಂದು ಛಾಪನ್ನ ಮೂಡಿಸ್ಬೋದು ಅಂತ ಅವರು ಭಾವಿಸಿದ್ರು. ಆದ್ರೆ ಅವರು ಯಾರೊಂದಿಗೆ ವ್ಯವಹಾರ ಮಾಡ್ತಾ ಇದ್ದಾರೆ ಅನ್ನೋದು ಅವರಿಗೆ ತಿಳಿದಿರ್ಲಿಲ್ಲ ಅಂತ ಮೋದಿ ಅವರು ಹೇಳಿದ್ದಾರೆ. ಇದೇ ವೇಳೆ ಮೋದಿಯವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದಲ್ಲಿ ಹೋರಾಡಿದ ಮಹಿಳೆಯರು ತಮಗೆ ಒಂದು ಸಿಂಧೂರ ಗಿಡವನ್ನ ಉಡುಗೊರೆಯಾಗಿ ನೀಡಿದ್ರು ಅಂತ ಹೇಳಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಯುದ್ಧದಲ್ಲಿ ಹೋರಾಡಿದ ಈ ಯೋಧ ಮಹಿಳೆಯರು ನನ್ನನ್ನ ಆಶೀರ್ವದಿಸೋದಕ್ಕೆ ಬಂದಿರೋದು ನನ್ನ ಅದೃಷ್ಟ. ಅಷ್ಟೇ ಅಲ್ಲ, ಅವರು ನನಗೆ ಸಿಂಧೂರ ಗಿಡವನ್ನ ಸಹ ನೀಡಿದ್ದಾರೆ. ತಾಯಂದಿರೇ ಮತ್ತು ಸಹೋದರಿಯರೇ, ನೀವು ನನಗೆ ನೀಡಿದ ಈ ಗಿಡವನ್ನ ಈಗ ಪ್ರಧಾನಿಯವರ ಮನೆಯಲ್ಲಿ ನೆಡ್ತೀವಿ. ಈ ಸಿಂಧೂರ ಮರ ದೊಡ್ಡ ಆಲದ ಮರದಂತೆ ಬೆಳೆದು ಎತ್ತರವಾಗಿ ನಿಲ್ಲುತ್ತೆ ಅಂತ ಮೋದಿಯವರು ಹೇಳಿದ್ದಾರೆ. ನಂತರ ಮೋದಿಯವರು ಪಾಕಿಸ್ತಾನದ ನಾಗರಿಕರು ಯುವಕರ ಕಡೆಗೆ ಬೆರಳನ್ನ ತೋರಿಸಿ ಪಾಕಿಸ್ತಾನಿ ಸರ್ಕಾರ ಮತ್ತು ಸೈನ್ಯ ಭಯೋತ್ಪಾದನೆಯನ್ನ ಬೆಂಬಲಿಸ್ತಾ ಇದೆ. ಭಯೋತ್ಪಾದನೆಯ ಕಾಯಿಲೆಯಿಂದ ಪಾಕಿಸ್ತಾನವನ್ನ ಮುಕ್ತಗೊಳಿಸೋದಕ್ಕೆ ಪಾಕಿಸ್ತಾನದ ಜನರು ಮುಂದೆ ಬರಬೇಕು. ಪಾಕಿಸ್ತಾನದ ಯುವಕರು ಒಂದು ನಿಲುವನ್ನ ತೆಗೆದುಕೊಳ್ಬೇಕು. ಶಾಂತಿ ಮತ್ತು ಘನತೆಯ ಜೀವನವನ್ನ ನಡೆಸಿ ನಿಮ್ಮ ಅನ್ನವನ್ನ ಶಾಂತಿಯಿಂದ ನೀವು ತಿನ್ರಿ, ಇಲ್ಲದಿದ್ರೆ ನನ್ನ ಗುಂಡು ಸಿದ್ಧ ಆಗಿದೆ ಅಂತ ಮೋದಿಯವರು ಅಬ್ಬರಿಸಿ ಮಾತಾಡಿದ್ದಾರೆ. ಇನ್ನು ಮೇ ಇಪ್ಪತ್ತೇಳರಂದು ಗುಜರಾತ್ನ ಗಾಂಧಿನಗರದಲ್ಲಿ ಮೋದಿ ಮತ್ತೊಮ್ಮೆ ಆಪರೇಷನ್ ಸಿಂಧೂರನ್ನ ಟೀಕೆ ಮಾಡಿದ್ದಾರೆ. ಹಾಗೇನೆ ಚೀನಾ ಹೆಸರು ಹೇಳ್ದೇನೆ ಟೀಕೆ ಮಾಡಿದ್ದಾರೆ. ಭಾರತ ತನ್ನ ಸ್ವಾತಂತ್ರ್ಯದ ನೂರನೇ ವರ್ಷವನ್ನ ಆಚರಿಸೋ ಎರಡ್ ಸಾವಿರದ ನಲವತ್ತೇಳರಲ್ಲಿ ಭಾರತವನ್ನ ಅಭಿವೃದ್ಧಿ ಹೊಂದುವಂತೆ ಮಾಡೋದಕ್ಕೆ ಮತ್ತು ಅದರ ಆರ್ಥಿಕತೆಯನ್ನ ನಾಲ್ಕನೇ ಸ್ಥಾನದಿಂದ ಮೂರನೇ ಸ್ಥಾನದಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ನಾವು ಯಾವುದೇ ವಿದೇಶಿ ಉತ್ಪನ್ನಗಳನ್ನ ಬಳಸೋದಿಲ್ಲ ಅಂತ ನಿರ್ಧಾರ ಮಾಡೋಣ. ವ್ಯಾಪಾರಿಗಳು ಎಷ್ಟೇ ಲಾಭವನ್ನ ಗಳಿಸಿದ್ರು ವಿದೇಶಿ ಉತ್ಪನ್ನಗಳನ್ನ ಮಾರಾಟ ಮಾಡೋದಿಲ್ಲ ಅಂತ ಪ್ರತಿ ಹಳ್ಳಿಯಲ್ಲಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡುವಂತೆ ಮಾಡಬೇಕು. ಆದ್ರೆ ದುರದೃಷ್ಟವನ್ನ ನೋಡಿ ಗಣೇಶ್ ಜಿ ಕೂಡ ವಿದೇಶಿಯಾಗಿ ಬರ್ತಾರೆ, ಸಣ್ಣ ಕಣ್ಣಿನ ಗಣೇಶ್ ಜಿ ಬರ್ತಾರೆ, ಗಣೇಶ್ ಜಿ ಅವರ ಕಣ್ಣುಗಳು ಸಹ ತೆರಿತಾ ಇಲ್ಲ ಅಂತ ಮೋದಿ ಅವರು ವ್ಯಂಗ್ಯ ಆಡಿದ್ದಾರೆ. ಇನ್ನು ಮೇ ಇಪ್ಪತ್ತೊಂಬತ್ತರಂದು ಮೋದಿ ಅವರು ಸಿಕ್ಕಿಂಗೆ ಭೇಟಿಯನ್ನ ನೀಡಬೇಕಾಗಿತ್ತು. ಪ್ರತಿಕೂಲ ಹವಾಮಾನದ ಕಾರಣದಿಂದಾಗಿ ಪ್ರಧಾನಿ Narendra Modi ಅವರು ಸಿಕ್ಕಿಂ ಭೇಟಿಯನ್ನ ರದ್ದುಗೊಳಿಸಿದ್ರು. ಆದರೂ ಮೋದಿಯವರು ವರ್ಚುವಲ್ ಮೂಲಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಸಿಕ್ಕಿಂಗೆ ರಾಜ್ಯ ಸ್ಥಾನಮಾನ ದೊರೆತು ಐವತ್ತು ವರ್ಷವಾದ ಹಿನ್ನೆಲೆ ಗ್ಯಾಂಗ್ಟಕ್ನಲ್ಲಿ ಸುವರ್ಣ ಮಹೋತ್ಸವ ಆಯೋಜನೆ ಮಾಡಲಾಗಿತ್ತು. ಆನ್ಲೈನ್ ಭಾಷಣದಲ್ಲಿಯೂ ಮೋದಿಯವರು ಮತ್ತೊಮ್ಮೆ ಆಪರೇಷನ್ ಸಿಂಧೂರದ ಬಗ್ಗೆ ಉಲ್ಲೇಖ ಮಾಡಿದ್ರು. ತನ್ನ ಭಯೋತ್ಪಾದಕ ನೆಲೆಗಳ ನಾಶದಿಂದ ಕೋಪಗೊಂಡ ಪಾಕಿಸ್ತಾನ ನಮ್ಮ ನಾಗರಿಕರು ಮತ್ತು ಸೈನಿಕರನ್ನ ಗುರಿ ಮಾಡಿಕೊಂಡು ಪ್ರತಿಕಾರವನ್ನ ತೀರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತು. ಆದರೂ ಅದರಲ್ಲಿಯೂ ಸಹ ಪಾಕಿಸ್ತಾನದ ದ್ವಂದ್ವತೆ ಬಹಿರಂಗ ಆಯಿತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ನಾವು ಅವರ ಹಲವಾರು ವಾಯುನೆಲೆಗಳನ್ನ ನಾಶಪಡಿಸಿದ್ದೀವಿ. ಭಾರತ ಏನು ಸಮರ್ಥ ಆಗಿದೆ ಅನ್ನೋದನ್ನ ಜಗತ್ತಿಗೆ ಪ್ರದರ್ಶನ ಮಾಡಿದೀವಿ. ಎಷ್ಟು ವೇಗವಾಗಿ, ಎಷ್ಟು ನಿಖರವಾಗಿ ಮತ್ತು ಎಷ್ಟು ನಿರ್ಣಾಯಕವಾಗಿ ನಾವು ಕಾರ್ಯವನ್ನ ನಿರ್ವಹಿಸಬಹುದು ಅಂತ ಮೋದಿ ಅವರು ಹೇಳಿದ್ದಾರೆ. ಮುಂದಿನ ವರ್ಷ ಪಶ್ಚಿಮ ಬಂಗಾಳದಲ್ಲಿ ನಡೆಯಲಿರೋ ವಿಧಾನಸಭಾ ಚುನಾವಣೆಗೆ ಮುನ್ನ ಮೇ ಇಪ್ಪತ್ತೊಂಬತ್ತರಂದು ಪಶ್ಚಿಮ ಬಂಗಾಳದ ಅಲಿಪುರ್ದಾರ್ನಲ್ಲಿ ನಡೆದ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡಿದ ಮೋದಿ ತಮ್ಮ ಭಾಷಣದಲ್ಲಿ ಆಪರೇಷನ್ ಸಿಂಧೂರವನ್ನ ಬಂಗಾಳದಲ್ಲಿ ಹತ್ತು ದಿನಗಳ ದುರ್ಗಾ ಪೂಜೆಯ ಉತ್ಸವದ ಅಂತ್ಯವನ್ನ ಸೂಚಿಸೋ ಆಚರಣೆಯಾದ ಸಿಂಧೂರ್ ಕೇಲಾದ ಜೊತೆಗೆ ಜೋಡಿಸಿ ಮಾತಾಡಿದ್ದಾರೆ. ಅಲ್ಲಿ ವಿಜಯದಶಮಿಯಂದು ಮಹಿಳೆಯರು ಪರಸ್ಪರ ಸಿಂಧೂರವನ್ನ ಹಚ್ಚಿಕೊಳ್ತಾರೆ. ನಾನು ಈಗ ಸಿಂಧೂರ ಖೇಲಾದ ಪವಿತ್ರ ಭೂಮಿಯಲ್ಲಿ ನಿಂತಿದ್ದೇನೆ. ಭಯೋತ್ಪಾದನೆಯ ವಿರುದ್ಧ ಹೊಸ ಸಂಕಲ್ಪ ಆಪರೇಷನ್ ಸಿಂಧೂರದ ಬಗ್ಗೆ ಮಾತನಾಡೋದು ಸರಿಯಾಗಿದೆ. ಭಯೋತ್ಪಾದಕರು ನಮ್ಮ ಸಹೋದರಿಯರ ಸಿಂಧೂರವನ್ನ ಅಳಿಸಿ ಹಾಕೋದಕ್ಕೆ ಧೈರ್ಯವನ್ನ ಮಾಡಿದ್ರು. ಆದ್ರೆ ನಮ್ಮ ಪಡೆಗಳು ಅವರಿಗೆ ಸಿಂಧೂರದ ಶಕ್ತಿಯನ್ನ ಅರ್ಥಕೊಂಡ್ರು. ಈ ಬಂಗಾಳದ ಭೂಮಿಯಿಂದ ಆಪರೇಷನ್ ಸಿಂಧೂರ ಇನ್ನೂ ಮುಗ್ದಿಲ್ಲ ಅಂತ ನೂರ ನಲವತ್ತು ಕೋಟಿ ಭಾರತೀಯರ ಪರವಾಗಿ ನಾನು ಘೋಷಣೆಯನ್ನ ಮಾಡ್ತೀನಿ ಅಂತ ಮೋದಿ ಅವರು ಹೇಳಿದ್ರು. ಮೇ ಮೂವತ್ತರಂದು ಈ ವರ್ಷದ ಕೊನೆಯಲ್ಲಿ ಚುನಾವಣೆ ನಡೆಯಲಿರೋ ಮತ್ತೊಂದು ಚುನಾವಣೆಗೆ ಸಜ್ಜಾಗಿರೋ ಬಿಹಾರದಲ್ಲಿ ನಡೆದ ರ್ಯಾಲಿಯನ್ನ ಉದ್ದೇಶಿಸಿ ಮೋದಿ ಅವರು ಮಾತಾಡಿ, ಆಪರೇಷನ್ ಸಿಂಧೂರ ಭಾರತದ ಬತ್ತಳಿಕೆಯಲ್ಲಿರೋ ಬಾಣ ಅಷ್ಟೆ, ಭಯೋತ್ಪಾದನೆಯ ವಿರುದ್ಧ ಭಾರತದ ಹೋರಾಟ ಮುಗ್ದಿಲ್ಲ ಅಥವಾ ನಿಂತಿಲ್ಲ ಅಂತ ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡಿದ್ರು. ಮಧುಬನಿ ಜಿಲ್ಲೆಯಲ್ಲಿ ಏಪ್ರಿಲ್ ತಿಂಗಳು ನಡೆದಿದ್ದ ರ್ಯಾಲಿಯನ್ನ ಉಲ್ಲೇಖಿಸಿ ಮಾತನಾಡಿದ ಮೋದಿಯವರು, ಪಹಲ್ಗಾಮ್ ದಾಳಿ ಕೃತ್ಯದ ಮಾರನೇ ದಿನ ನಾನು ಬಿಹಾರಕ್ಕೆ ಭೇಟಿಯನ್ನ ನೀಡಿದ್ದೆ. ಆಗ ಸಂಚುಕೋರರು ಕನಸಿನಲ್ಲಿಯೂ ಕೂಡ ಎಣಿಸದಂತೆ ದಂಡಿಸ್ತೀವಿ ಅಂತ ಹೇಳಿದೆ. ಈಗ ಇಲ್ಲಿ ನಿಂತು ಮತ್ತೆ ಹೇಳ್ತಾ ಇದ್ದೀನಿ, ಅಂದು ನೀಡಿದ್ದ ಭರವಸೆಯನ್ನ ನಾವು ಈಡೇರಿಸಿದೀವಿ ಅಂತ ಮೋದಿಯವರು ಹೇಳಿದ್ದಾರೆ. ಮೇ ಮೂವತ್ತರಂದು ಮೋದಿ ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ನಡೆದ ರ್ಯಾಲಿಯಲ್ಲಿ ಭಾಗವಹಿಸಿದ್ರು. ಈ ವೇಳೆ ಮಾತನಾಡಿದ ಮೋದಿಯವರು, ಈಗ ಉದ್ಘಾಟನೆ ಮಾಡಬೇಕಾಗಿದ್ದ ಅಭಿವೃದ್ಧಿ ಯೋಜನೆಗಳನ್ನ ಮೂಲತಃ ಏಪ್ರಿಲ್ ಇಪ್ಪತ್ನಾಲ್ಕರಂದು ನಿಗದಿಪಡಿಸಲಾಗಿತ್ತು. ಆದರೆ ಪಹಲ್ಗಾಮ್ ಭಯೋತ್ಪಾದಕ ದಾಳಿಯಿಂದಾಗಿ ರದ್ದುಗೊಳಿಸಬೇಕಾಯಿತು ಅಂತ ಹೇಳಿದ್ದಾರೆ. ಭಯೋತ್ಪಾದಕ ದಾಳಿಯಲ್ಲಿ ಕಾನ್ಪುರದ ನಮ್ಮ ಮಗ ಶುಭಂ ದ್ವಿವೇದಿ ಕೂಡ ಈ ಕ್ರೌರ್ಯಕ್ಕೆ ಬಲಿಯಾದ್ರು. ಅವರ ಮಗಳು ಐಶಾನ್ಯಾಳ ನೋವು, ಸಂಕಟ ಮತ್ತು ಆಂತರಿಕ ಕೋಪವನ್ನ ನಾವೆಲ್ಲರೂ ಕೂಡ ಅನುಭವಿಸಬಹುದು. ನಮ್ಮ ಹೆಣ್ಣು ಮಕ್ಕಳು ಮತ್ತು ಸಹೋದರಿಯರ ಆ ಕೋಪವನ್ನೇ ಇಡೀ ಜಗತ್ತು ಆಪರೇಷನ್ ಸಿಂಧೂರ ರೂಪದಲ್ಲಿ ನೋಡ್ತು ಅಂತ ಮೋದಿ ಅವರು ಹೇಳಿದ್ದಾರೆ. ಕಾನ್ಪುರದಲ್ಲಿ ಅವರು ತಮ್ಮ ಸರ್ಕಾರದ ಮೇಕ್ ಇನ್ ಇಂಡಿಯಾ ಉಪಕ್ರಮವನ್ನ ಪುನರುಚ್ಚರಿಸೋದಕ್ಕೆ ಆಪರೇಷನ್ ಸಿಂಧೂರವನ್ನ ಬಳಸಿದ್ರು. ಮಿಲಿಟರಿ ಕ್ರಮಗಳು ಭಾರತದ ಸ್ಥಳೀಯ ಶಸ್ತ್ರಾಸ್ತ್ರಗಳ ಬಲವನ್ನ ತೋರಿಸಿದವೆ ಅಂತ ಹೇಳಿದ್ರು. ರಕ್ಷಣಾ ಕ್ಷೇತ್ರದಲ್ಲಿ ಭಾರತವನ್ನ ಸ್ವಾವಲಂಬಿಯನ್ನಾಗಿ ಮಾಡೋದು ನಮ್ಮ ಆರ್ಥಿಕತೆಗೆ ಮಾತ್ರ ಅಲ್ಲ, ನಮ್ಮ ರಾಷ್ಟ್ರೀಯ ಹೆಮ್ಮೆಗೂ ಕೂಡ ಅಷ್ಟೇ ಮುಖ್ಯ ಆಗಿದೆ. ಅದಕ್ಕಾಗಿಯೇ ನಾವು ರಾಷ್ಟ್ರವನ್ನ ಈ ಅವಲಂಬನೆಯಿಂದ ಮುಕ್ತಗೊಳಿಸೋದಕ್ಕೆ ಆತ್ಮನಿರ್ಭರ ಭಾರತ ಅಭಿಯಾನವನ್ನ ಪ್ರಾರಂಭ ಮಾಡಿದ್ದೀವಿ. ರಕ್ಷಣಾ ವಲಯದಲ್ಲಿ ಸ್ವಾವಲಂಬನೆಯತ್ತ ಈ ಪ್ರಯಾಣದಲ್ಲಿ ಉತ್ತರ ಪ್ರದೇಶ ಪ್ರಮುಖ ಪಾತ್ರವನ್ನ ವಹಿಸ್ತಾ ಇರೋದು ಇಡೀ ಉತ್ತರ ಪ್ರದೇಶಕ್ಕೆ ಹೆಮ್ಮೆಯ ವಿಷಯ ಆಗಿದೆ ಅಂತ ಮೋದಿ ಅವರು ಹೇಳಿದ್ದಾರೆ.
ಮೇ ಮೂವತ್ತೊಂದರಂದು ಮಧ್ಯಪ್ರದೇಶದ ಭೋಪಾಲ್ನಲ್ಲಿ ನಡೆದ ರ್ಯಾಲಿಯನ್ನು ಉದ್ದೇಶಿಸಿ ಮೋದಿ ಅವರು ಮಾತಾಡಿ, ಆಪರೇಷನ್ ಸಿಂಧೂರ ನಮ್ಮ ಮಹಿಳೆಯರ ಶಕ್ತಿಯ ಪ್ರಬಲ ಸಂಕೇತ ಆಗಿದೆ ಅಂತ ಹೇಳಿದ್ದಾರೆ. ಪಹಲ್ಗಾಮ್ನಲ್ಲಿ ಭಯೋತ್ಪಾದಕರು ಭಾರತೀಯರ ರಕ್ತವನ್ನ ಚೆಲ್ಲಿದ್ದಾರೆ. ಜೊತೆಗೆ ನಮ್ಮ ಸಂಸ್ಕೃತಿಯ ಮೇಲೆಯೂ ಕೂಡ ದಾಳಿಯನ್ನು ನಡೆಸಿದ್ದಾರೆ. ಅವರು ನಮ್ಮ ಸಮಾಜದೊಳಗೆ ವಿಭಜನೆಯನ್ನ ಬಿತ್ತೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಮುಖ್ಯವಾಗಿ ಈ ಭಯೋತ್ಪಾದಕರು ಭಾರತದ ಮಹಿಳೆಯರಿಗೆ ನೇರವಾಗಿ ಸವಾಲನ್ನ ಹಾಕಿದ್ದಾರೆ. ಆ ಸವಾಲು ಭಯೋತ್ಪಾದಕರು ಮತ್ತು ಅವರ ಬೆಂಬಲಿಗರಿಗೆ ಮರಣ ದಂಡನೆಯನ್ನ ವಿಧಿಸಿದೆ. ಆಪರೇಷನ್ ಸಿಂಧೂರ ಭಾರತದ ಇತಿಹಾಸದಲ್ಲೇನೆ ಅತಿ ದೊಡ್ಡ ಮತ್ತು ಅತ್ಯಂತ ಯಶಸ್ವಿ ಭಯೋತ್ಪಾದನಾ ನಿಗ್ರಹ ಕಾರ್ಯಾಚರಣೆಯಾಗಿದೆ ಅಂತ ಹೇಳಿದ್ದಾರೆ. ಇಂದಿನಿಂದ ನಾವು ಕೇವಲ ರಕ್ಷಿಸೋದಿಲ್ಲ, ನಾವು ಪ್ರತೀಕಾರವನ್ನ ತೀರಿಸ್ಕೊಳ್ತೀವಿ. ಭಯೋತ್ಪಾದನೆಯನ್ನ ಆಶ್ರಯಿಸೋ ಮತ್ತು ಬೆಂಬಲಿಸೋರ ಹೃದಯದ ಮೇಲೆ ನಾವು ದಾಳಿಯನ್ನ ಮಾಡ್ತೀವಿ. ಅವರು ಅದಕ್ಕೆ ಭಾರಿ ಬೆಲೆಯನ್ನ ತೆರಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಸೊ ನೋಡಿದ್ರಲ್ಲ, ಮಹಿಳೆಯರಿಗೆ ನಿಂದನೆ ಮಾಡಿದ ತಮ್ಮದೇ BJP ನಾಯಕರ ವಿರುದ್ಧ ಮೋದಿ ಅವರು ಯಾವುದೇ ಕ್ರಮವನ್ನ ಕೈಗೊಳ್ಳಲಿಲ್ಲ. ಟ್ರಂಪ್ ಜಾಗತಿಕ ಮಟ್ಟದಲ್ಲಿ ಪಾಕ್ ಮತ್ತು ಭಾರತ ಎರಡೂ ಒಂದೇ ಅಂತ ಮಾತಾಡಿದ್ದಾರೆ. ನಾನು ಕದನವನ್ನ ನಿಲ್ಲಿಸಿದೆ ಅಂತ ಮೈಲೇಜ್ ಅನ್ನು ತೆಗೆದುಕೊಳ್ತಾ ಇದ್ದಾರೆ. ಈ ಬಗ್ಗೆ ಮೋದಿ ಸಂಪೂರ್ಣವಾಗಿಯೇ ಸೈಲೆಂಟ್ ಆಗಿದ್ದಾರೆ. ದಾಳಿ ನಡೆಯೋದಕ್ಕೆ ಭದ್ರತಾ ವೈಫಲ್ಯ ಕಾರಣನ? ಈ ಬಗ್ಗೆ ಮೋದಿಯವರು ಉತ್ತರ ನೀಡಿಲ್ಲ. ಜನರ ಹಲವು ಪ್ರಶ್ನೆಗಳನ್ನ ಪ್ರಶ್ನೆಗಳನ್ನಾಗಿಯೇ ಉಳಿಸಿರೋ ಮೋದಿಯವರು ಚುನಾವಣೆ ನಡೆಯಲಿರೋ ರಾಜ್ಯಗಳಿಗೆ ಭೇಟಿಯನ್ನ ನೀಡಿ ರೋಡ್ ಶೋ ಮಾಡ್ತಾ ಇದ್ದಾರೆ. ಆದ್ರೆ ಪಹಲ್ಗಾಮ್ ಸಂತ್ರಸ್ತರ ಮನೆಗೆ ಇನ್ನೂ ಕೂಡ ಮೋದಿ ಭೇಟಿಯನ್ನ ನೀಡಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.